ಕುಮಾರ್ ಅಲ್ಲಿಗೆ ಮತ್ತೆ ನಾವು ಪ್ರಶ್ನೋತ್ತರ ಹೋಗ್ಬೇಕು.
ಬಿಜೆಪಿ ಅವರು ಉತ್ಪಾದನೆ ಮಾಡ್ತಾರೆ ಅಂತ ಗೌಡ ಮಾಡಿದ್ರೆ
ನಾಡಗೌಡ ಇಲ್ಲ, ಬರ್ಲಿಲ್ಲ.
ಸಮಯ 6 ಗಂಟೆ ಆಗಿದೆ ಅಧ್ಯಕ್ಷರೇ.
ಮಾತಾಡ್ಬೇಕು ಅದಕ್ಕೆ.
ಮಾನ್ಯ ಅಧ್ಯಕ್ಷರೇ,
ವಿಜೇಂದ್ರ, ಲಕ್ಷ್ಮಣ್ ಸವದಿ ಅವರು, ಅಪ್ಪಾಜಿಗೌಡರು ಇಲ್ಲಲ್ಲ.
ಮಾತಾಡ್
ಸಂತೋಷ್ ಅವರೇ, ಲಕ್ಷ್ಮಣ್ ಸವದಿ, ನೆಕ್ಸ್ಟ್ ಸಿ ಪಾಟೀಲ್, ಸುನೀಲ್ ಕುಮಾರ್, ವಿಜೇಂದ್ರ.
ಸಂತೋಷ್ ಸಂತೋಷ್. ಮಾನ್ಯ ಅಧ್ಯಕ್ಷರೇ,
ಬೇಗ ಬೇಗ ಮುಗಿಸಿ.
ನಿನ್ನೆ ನಡೆದಿರ್ತಕ್ಕಂಥ ಒಂದು ಹೋರಾಟದಲ್ಲಿ ಗೊಂದಲ ಆಗಿ ಒಂದು ಘಟನೆಯ ಇವತ್ತು ಬೆಳಗಿನಿಂದ ಅನೇಕ ಮುಖಂಡರು
ಮಾಡಿದ್ರಲ್ಲ ಸೈನ್ಸ್ ಪಾರ್ಕು, ಸರ್ಟಿಫಿಕೇಟ್ ಕೊಡೋಣ ಅಂದ್ರಲ್ಲ, ಡ್ರಾಫ್ಟ್ ಒಂದು
ಇದರ ಬಗ್ಗೆ ಅನೇಕ ಚರ್ಚೆಗಳನ್ನು ಮಾಡಿದ್ದಾರೆ. ಈ ಚರ್ಚೆ ಮಾಡ್ತಾ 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 ಕೊನೆಗೆ ಈ ಮೀಸಲಾತಿ ಹೇಗೆ ಸಿಗಬೇಕು,
ಅದೇ ಲಭ್ಯವಿರೋ ಸ್ಥಳ ಅಂತ ಯಾಕೆ ತುಂಬಾ ಅದಲ್ಲ.
ಈ ಮೀಸಲಾತಿಯನ್ನ ಪಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಏನೇನು ಲೋಪದೋಷಗಳು ಆಗಿದ್ದಾವೆ ಅಂತಕ್ಕಂಥದ್ದು ಕೂಡ ಚರ್ಚೆ ಆಗಿದೆ. ನಮ್ಮ ಬಸನಗೌಡ ಯತ್ನಾಳ್ರವರು ಕೂಡ ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ,
ಯಾರು ಮಾತಾಡ್ತಾರೆ? ರಾಯರೆಡ್ಡಿ ಅವರೇ, ರಾಯರೆಡ್ಡಿ ರಾಯರೆಡ್ಡಿ ಅವರೇ, ರಾಯರೆಡ್ಡಿ, ಏನಿದೆ ಇಲ್ಲಿ ಕೂತ್ಕೊಂಡು ನೀವು ಹಾಗೆ ಮಾತ್ರ ಆಗ್ತದ?
ಅನೇಕ ಬೆಳಕನ್ನು ಚೆಲ್ಲಿದ್ದಾರೆ. ಬಸನಗೌಡ ಯತ್ನಾಳ್ರವರು ಒಂದು ಬಹಳ ಸತ್ಯ ಘಟನೆಯನ್ನ ಇವತ್ತು ನಮ್ಮ ಮುಂದೆ ಚೆಲ್ಲಿದ್ದಾರೆ.
ಸೈನ್ ಮಾಡ್ತೀರಾ ಅಂದರೆ ಇದರಲ್ಲಿ ಒಂದೆರಡರಲ್ಲಿ ಮಾಡಿಬಿಟ್ಟು ಕಲರ್ ಜೆರಾಕ್ಸ್ ಮಾಡೋದಾದ್ರೆ
ಮಾನ್ಯ ಕೇಂದ್ರ ಗೃಹ ಸಚಿವರು
ಇದು ಮಾಡಿ ಎಲ್ಲ ಪ್ರಿಂಟ್ ಮಾಡುವ, ಪ್ರಿಂಟಿಂಗ್ ಮಾಡಿ, ಜೆರಾಕ್ಸ್ ಬೇಡ, ಪ್ರಿಂಟೇ ಮಾಡಿ, ಇದು ಮಾಡಿ
ಅಮಿತ್ ಶಾಜಿ ಅವರು
ಮಾಡ್ತೀರಾ ಸ್ಪಾಸಿಮೈನ್
ಅಲ್ಲ.
ಇಲ್ಲಿರ್ತಕ್ಕಂಥ ಮುಖಂಡರನ್ನ ಎಲ್ಲವನ್ನು ಕರೆಸಿಕೊಂಡು 2Aದಲ್ಲಿ ಇವರಿಗೆ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಇವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಕೆಟಗರಿಗಳನ್ನ ಮಾಡಿ ಪಂಚಮಶಾಲಿ ಲಿಂಗಾಯತರಿಗೆ ಮತ್ತು ಒಕ್ಕಲಿಗರಿಗೆ 4% ಮೀಸಲಾತಿಯನ್ನ ಕೊಟ್ಟು ಆ ಎರಡೂ ಸಮುದಾಯಕ್ಕೆ ನ್ಯಾಯವನ್ನ ಕೊಡ್ಲಿಕ್ಕೆ ಅವತ್ತಿನ ಹಿಂದಿನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬೊಮ್ಮಾಯಿ ಅವರಿಗೆ ಕಿವಿ ಮಾತನ್ನ ಹೇಳಿ ಇಲ್ಲಿ ಅದನ್ನ ಅನುಷ್ಠಾನವನ್ನ ತರಲಿಕ್ಕೆ ಪ್ರಯತ್ನವನ್ನ ಮಾಡಿದರು.
ಮಕ್ಕಳಂದ್ರೆ ಅದರಲ್ಲಿ.
ನೆಕ್ಸ್ಟ್ ಮಾಡಿಸುವ, ಈ ಮಧ್ಯದಲ್ಲಿ ಮಾಡುವ.
ಅಧ್ಯಕ್ಷರೇ, ಅಲ್ಲಿ ಸುಪ್ರೀಂ ಕೋರ್ಟದಲ್ಲಿ PIL ಹಾಕಿ ಸುಪ್ರೀಂ ಕೋರ್ಟದಲ್ಲಿ ಇದಕ್ಕೆ ತಡೆಯಾಜ್ಞೆ ಬಂದಿರೋದ್ರಿಂದ ಇದೆಲ್ಲವೂ ಕೂಡ ಇವತ್ತು ಗೊಂದಲಕ್ಕೆ ಕಾರಣ ಆಗಿದೆ. ಇಲ್ಲಿ ವಾದ ವಿವಾದಗಳನ್ನ
ಯಾವುದೇ ರೀತಿಯ ತಡೆಯಾಜ್ಞೆ ಇಲ್ಲ. ಯಾಕೆ ಜನರಂತೆ ದಿಕ್ಕು ತಪ್ಪಿಸ್ತೀರಿ? ಯಾವುದೇ ರೀತಿಯ ತಡೆಯಾಜ್ಞೆ ಇಲ್ಲ.
ಒಳ್ಳೆ ಯಾಕೆ ನೀವು ಮಾತಾಡ್ತೀರಿ?
ತಡೆ ಅಂತ ಏನೈತಿ? ತಡೆ ಅಂತ ಇಲ್ಲ ಅಂದ್ರೆ ಏನೈತಿ ಇವತ್ತು? ತಡೆ ಇಲ್ಲ ಅಂತ ಹೇಳಿ ಪ್ರೂವ್ ಮಾಡ್ರಲ್ಲ ಹಂಗಾರ, ಪ್ರೂವ್ ಮಾಡ್ರಿ.
ನೀವು ಇಲ್ಲಿ ಇದ್ದಾಗ ಅವರಿಗೆ ಬುದ್ಧಿ ಹೇಳ್ತೀರಿ, ಅವರಲ್ಲಿ ಮಾತಾಡೋಕೆ ನೀವು ಮಾತಾಡ್ತೀರಿ.
ತಡೆ ಅಂತ ಇಲ್ಲ ಅಂತ ಹೇಳ್ತೀರಿ, ಸುಳ್ಳು ಮಾತಾಡ್ದ
ಬೆಲ್ಲದವರಿಗೆ
ಕಾಶಪ್ಪನವ್ರ್, ವಿಜಯ್ ಕಾಶಪ್ಪನವ್ರು ಕೂತ್ಕೊಳ್ಳೆ,
ಏನು ಸದನದ ಮುಂದೆ? ನೀವು ಹೇಳಿದ್ದೆಲ್ಲ ಕರೆನಾ? ಇದೇನು ಬರ್ಕೊಟ್ಟಿದ್ದು ನಿಮ್ ಸರ್ಕಾರ ಅಲ್ಲ? ಸಾಲಿಸಿಟರ್ ಜನರಲ್ ಇದು ಬರ್ಕೊಟ್ಟಿದ್ದ ಕಾಗದ ನಿಮ್ ಸರ್ಕಾರ ಅಲ್ಲ?
ವಿಜಯ ಕಾಶಪ್ಪನವ್ರು ಕೂತ್ಕೊಳ್ಳಿ, ಮತ್ತೆ ನೀವು ಮಾತಾಡಿ
ಮತ್ತೆ ಯಾರು ಮಾಡಿದ್ದು?
ಯಾವ ತಡೆ ಆಜ್ಞೆ
ಏನ್ ಸುಳ್ಳು ಹೇಳೋದು?
ಕೂತ್ಕೊಂಡು.
ಇದೆ? ಯಾವ ಅಫಿಡೇವಿಟ್ ಇದೆ?
ಸುಳ್ಳು ಹೇಳೋದು. ಹಾಗಾದ್ರೆ ತಡೆಯಲ್ಲ,
ಸನ್ಮಾನ್ಯ ಅಧ್ಯಕ್ಷರೇ,
ಆ ಕಾಪಿ ಸಬ್ಮಿಟ್ ಮಾಡ್ರಿ.
ತಡೆಯಾಜ್ಞೆ ಇಲ್ಲ ಅಂತ ಹೇಳ್ರಿ. ತಡೆಯಾಜ್ಞೆ ಇಲ್ಲ ಅಂತ
ನಾನು
ಯಾವ ತಡೆ ಆಜ್ಞೆ ಇದೆ, ಯಾವ
ಸವದಿ ಅವ್ರು ಮಾತಾಡ್ತಾರೆ.
ವೀರಶೈವ
ಯಾವ ತಡೆ ಆಜ್ಞೆ ಬಗ್ಗೆ ಮಾತಾಡ್ತೀರಿ?
ಅಫಿಡವಿಟ್ ಕೊಟ್ಟಿದೆ, ಅದನ್ನ
ಪಂಚಮಶಾಲಿ ಸಮಾಜಕ್ಕೆ
ಸುಮ್ಮನೆ ಸುಳ್ ಸುಳ್ಳು ಏನ ಮಾತಾಡೋದ?
ಕಾಪಿ ಸಬ್ಮಿಟ್ ಮಾಡ್ರಿ ನೋಡೋಣ.
ಮೀಸಲಾತಿ ಸಿಗಬೇಕು
ಕ್ಯಾಶ್ ಕೂತ್ಕೊಳ್ಳಿ.
ಸುಳ್ ಸುಳ್ಳು ಏನ ಮಾತಾಡೋದು?
ಅನ್ನುವಂಥದ್ರಲ್ಲಿನೂ ಕೂಡ ನಾನು ಒಬ್ನು. ನಮ್ಮ ಸರ್ಕಾರನು ಕೂಡ ಅದಕ್ಕೆ ಬದ್ಧವಾಗಿದೆ.
ಸವದಿ
ಇದನ್ನ ಮುಖ್ಯಮಂತ್ರಿಗಳನ್ನ ಮೊದಲು ಮಾಡಿಕೊಂಡು ನಾವೆಲ್ಲರೂ ಕೂಡ ಘಂಟಾಘೋಷವಾಗಿ ಹೇಳ್ತೀವಿ, ಆ ಸಮಾಜಕ್ಕೆ ಮೀಸಲಾತಿ ಸಿಗಬೇಕು ಅಂತ ಹೇಳಿ. ದಯವಿಟ್ಟು ಬೆಲ್ಲದವರೇ, ನೀನು ಮಧ್ಯದಲ್ಲಿ ಮಾತನಾಡುತ್ತಾ ಹೋದ್ರೆ ಲೀಡರ್ ಆಗ್ಲಿಕ್ಕಾಗಲ್ಲ.
ನೀವು ಅದ ಸಮಾಜದವ್ರು, ನೀವೆಲ್ಲ ಬೇರೆಯವ್ರದಿರಿ.
ಆ ಸಮಾಜಕ್ಕೆ ನ್ಯಾಯಯುತವಾಗಿ ನಿನ್ನ ಬೇಡಿಕೆಯನ್ನ ಈಡೇರಿಸಿದಾಗ ಮಾತ್ರ ನಾಯಕ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನಿನ್ನ ಪರವಾಗಿ ನಾವು ನಿಲ್ತೀವಿ.
ಸರ್ಕಾರ ಅಲ್ಲ, ವಿಧಾನ.
ನ್ಯಾಯಸಮ್ಮತವಾಗಿ ಹೋರಾಟ ಮಾಡಿ ಆ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯವನ್ನ ಒದಗಿಸಲಿಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ.
ನಾನು ಮೆಚ್ಕೊಂತೇನೆ ಅಧ್ಯಕ್ಷರೇ,
ನಾವು ಯಾರನ್ನೂ ಕೂಡ ವಿರೋಧಿಲ್ಲ.
ಅವ್ರು ಮಾತಾಡಿ, ನೀವು ಕೂತ್ಕೊಳ್ಳಿ. ಈಗ
ನಮ್ಮ ಲಕ್ಷ್ಮಣ್ ಸವದಿ ಅವರು
ಏನಾದ್ರು ಹೇಳೋದು
ನೀವು ಮಾತ್ರ ಅವ್ರು ಕೇಳ್ಬೇಕು, ಏನ್ ಮಾತಾಡಿ
ಈಗ ಆಡಳಿತ
ನಾವು ಬೆಂಬಲ ಐತೆ ಅಂತ ಹೇಳಕತ್ತೀವಿ
ಮಾತಾಡಿಕೊಂಡು
ಪಕ್ಷದಲ್ಲಿ ಅದಾರ.
ನೋಡ್ರಿ.
ಹೋಗ್ಬೋದು. ಅವ್ರು ನೀವು
ಅವ್ರು ಇದೇ
ಬೆಲ್ಲದವ್ರಿಗೆ
ಯಾಕೆ ಸ್ಟೇಟ್ಮೆಂಟ್
ಧ್ವನಿಯನ್ನ
ಬೇಕಾದ್ರೆ ಬರೆದು ಕೂಡ ಹೇಳ್ರಿ, ನಾವು ಓದ್ ಹೋಗ್ತೀವಿ
ಮಾಡ್ತೀರಿ?
ಮುಖ್ಯಮಂತ್ರಿಗಳ ಮುಂದೆ ಮಾಡ್ಲಿ,
ಬೇಕಾದ್ರೆ.
ನೀವೇನಾದ್ರು ಮಾತಾಡಿ ಎಲ್ಲ ಕೇಳಿಲ್ವ ಅವರು?
ರೇ ಬೆಲ್ಲ ಸಾಬ್ರೆ, ನೀ ಬರೆದು ಕೊಡು,
ಹೋರಾಟ ಮಾಡ್ಲಿ.
ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ.
ನಿನ್ನಂಗ ನಾವು ಓದ್ ಹೋಗ್ಬಿಡ್ತೀವಿ ಬೇಕಾದ್ರೆ.
ನಿಮ್ಗೆ ಏನು ಮಾತಾಡ್ತೀವಿ, ಅವ್ರು ಯಾವ ಮಾತಾಡ್ಬಾರ್ದು, ನೀವು ಯಾವ ಮಾತಾಡ.
ನಾನು ನಿನ್ನ ಪರವಾಗಿದ್ದೀನಿ, ಸಮಾಜದ ಪರವಾಗಿದ್ದೀನಿ ಅಂದ್ರು ಮಧ್ಯದಲ್ಲಿ ಬರ್ತೀರಿ ಅಂದ್ರೆ ನಾವು ಮಾತಾಡ್ತಕ್ಕಂಥದ್ದು ನಿಮಗೆ ಆಸಕ್ತಿ ಇಲ್ಲ.
ಇಷ್ಟು ಜೋರಾಗಿ ಮುಖ್ಯಮಂತ್ರಿಗಳ ಮುಂದೆ ಮಾತಾಡ್ರಿ, ನೀವು ಕೊಡಿಸ್ರಿ ಸಮಾಜಕ್ಕೆ ನ್ಯಾಯ.
ಬಹುತೇಕ ನನಗನ್ಸೈತೆ ಆ ಸಮಾಜಕ್ಕೆ ಯಾವುದೇ ಕಾರಣಕ್ಕೂ ಮೀಸಲಾತಿ ಸಿಗಬಾರ್ದು ಅಂತಕ್ಕಂಥ ಹುನ್ನಾರ ನಿಮ್ಮಲ್ಲೇ ಇದೆ ಅಂತಕ್ಕಂಥದ್ದು ನಾನು ಹೇಳ್ಬೇಕಾಗುತ್ತೆ. ದಯವಿಟ್ಟು ನಾ ಹೇಳೋದ್ರಲ್ಲಿ ಅರ್ಥ ಇದೆ. ನಿಮ್ಮ ಪರವಾಗಿ ನಾವು ನಿಲ್ತೀವಿ. ಸೌಜನ್ಯದಿಂದ ನೀವು ಕೇಳುವಂತ ಕೆಲಸವನ್ನೇ ಮಾಡಿ. ಗೊಂದಲ ಎಲ್ಲಿ ಬಂದಿದೆ? ಕೇಂದ್ರದ ಗೃಹ ಸಚಿವರೇ ಹೇಳಿದ್ದಾರೆ, 2Aದಲ್ಲಿರ್ತಕ್ಕಂಥ 104 ಸಮಾಜಕ್ಕೆ ಅನ್ಯಾಯ ಆಗಬಾರ್ದು ಅಂತ ನೀವೇ ಸ್ಟೇಟ್ಮೆಂಟ್ ಮಾಡಿದ್ರಿ. ಅದಕ್ಕೆ ನಾನೇನು ಹೇಳೋದಂದ್ರೆ, ಆ ಉಳಿದಿರ್ತಕ್ಕಂಥ ಯಾವ ಸಮಾಜಕ್ಕೂ ಅನ್ಯಾಯ ಆಗೋದು ಬೇಡ. ಆದ್ರೆ ವೀರಶೈವ ಪಂಚಮಶಾಲಿಗೆ ಅದು ಮೀಸಲಾತಿ ಸಿಗದೇನೂ ಇರಬಾರ್ದು, ಸಿಗ್ಬೇಕು. ಅಲ್ಲಿನೂ ಬಹಳ ನಿಮ್ಮಂಗ ರಾಜ್ಯ ತುಂಬಾ ಡಿಲರ್ಶಿಪ್ ಇಟ್ಕೊಂಡಿರ್ತಕ್ಕಂಥ ಜನ ಇಲ್ಲ. ಕಳೆ ತೆಗಿಲಕ್ ಹೋಗ್ತಾರೆ, ಕಬ್ಬು ಕಡಿಲಿಕ್ಕೆ ಹೋಗ್ತಾರೆ, ಹಮಾಲಿ ಮಾಡ್ಲಿಕ್ಕೆ ಹೋಗ್ತಾರೆ, ನೀರು ಉಣಿಸ್ಲಾಕ್ ಹೋಗ್ತಾರೆ. ಅವ್ರ ಕಷ್ಟ ನಿನಗೆ ಗೊತ್ತಾಗಲ್ಲ. ಯಾಕಂತಂದ್ರೆ ನೀನು ಹವಾ ನಿಯಂತ್ರಣ ವಾಹನದಲ್ಲಿ, ಹವಾ ನಿಯಂತ್ರಣ ಆಫೀಸ್ನಲ್ಲಿ ಇರ್ತಕ್ಕಂಥವ್ರು ನಿಮ್ಗೆ ಅರ್ಥ ಆಗಲ್ಲ. ಅದು ಆ ಜನರ ಮಧ್ಯದಲ್ಲಿ ಇರ್ತಕ್ಕಂಥವ್ರು ನಮ್ಗೆ ಅರ್ಥ ಇದೆ. ಆ ಜನರ ಮಧ್ಯದಲ್ಲಿ ಇರ್ತಕ್ಕಂಥವ್ರು ನಮ್ಗೆಲ್ಲರಿಗೂ ಅರ್ಥ ಮಾಡ್ಕೊಂಡಿದೀವಿ. ಅವ್ರದ್ದು ಏನು ಕಷ್ಟ ಇದೆ, ಏನು ನಷ್ಟ ಇದೆ, ಅವರಲ್ಲಿ ಏನು ಆತಂಕ ಇದೆ, ಏನು ದುಗುಡಿದೆ. ಬರೇ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜ ಅಂತ ಏನು ನಾವು ಹೇಳ್ತೀವಲ್ಲ, ಅದಷ್ಟೇ ಅಲ್ಲ, ಪಂಚಮಶಾಲಿ ಸಮಾಜನೂ ಕೂಡ ಇವತ್ತಿನ ದಿವಸ ತುಳಿತಕ್ಕೆ ಒಳಗಾಗಿದೆ ಅಂತಕ್ಕಂಥದ್ದು ನಾವು ಇವತ್ತು ಹೇಳಬೇಕಾಗಿದೆ.
ಒಂದ್ ಕೆಲಸ ಮಾಡೋಣ ಅಧ್ಯಕ್ಷ, ಆ ಕಡೆ ಇರ್ತಕ್ಕಂಥ ಎಲ್ಲ ಸಮಾಜದ ಎಷ್ಟು ಮಂದಿ ಶಾಸಕರಿದ್ದಾರೆ, ಇಲ್ಲಿರ್ತಕ್ಕಂಥ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು, ಅದರ ಜೊತೆಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಕಾನೂನದ ಸಚಿವರು ಒಟ್ಟಿಗೆ ಸೇರ್ಕೊಂಡು ಈ ಅಧಿವೇಶನ ಮುಗಿದ ಮೇಲೆ ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಸಭೆಯನ್ನು ಕರಿಬೇಕು. ಇಲ್ಲಿ ದಾರಿ ಹುಡುಕ್ಲಿಕ್ಕೆ ಅನೇಕ ನಮಗೆ ಕಾಣಿಸ್ತಾ ಇದೆ. ಇವತ್ತೇನು ಕೇಂದ್ರ ಸರ್ಕಾರ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥದ್ದೇನು 10% ಮೀಸಲಾತಿ ಮಾಡಿದ್ದಾರೆ, ಅವರು ದೊಡ್ಡ ಮನಸ್ಸು ಮಾಡ್ಬೇಕು. ಇಲ್ಲಿ ನಮ್ಮ ರಾಜ್ಯಕ್ಕೆ ಕೊಟ್ಟಿರ್ತಕ್ಕಂಥ 50% ಎಲ್ಲಾದ್ರೂ ಒಂದು 2% ತಕ್ಕೊಂಡು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯಕ್ಕೆ ಏನೋ 10% ಮೀಸಲಾತಿಯನ್ನ ಕೇಂದ್ರ ಕೊಟ್ಟಿದೆ, ಅದರಿಂದ ಒಂದು 2% ಅಥವಾ 3% ತಕ್ಕೊಂಡು ಈ ಎರಡೂ ಸಮುದಾಯಗಳಿಗೆ ಒಂದು ಇಲ್ಲಿಂದ ರಾಜ್ಯ ಸರ್ಕಾರದಿಂದ ಪ್ರಸ್ತಾವನೆಯನ್ನು ಕೊಟ್ಟು ಇಲ್ಲಿಂದ ನಾವೆಲ್ಲರೂ ಕೂಡ ಒಕ್ಕರಲಿಂದ ಕೂಡ್ಕೊಂಡು ಇಲ್ಲಿಂದ ಒಂದು ಪ್ರಸ್ತಾವನೆ ಕೇಂದ್ರಕ್ಕೆ ಕಳಿಸ್ತೀವಿ, ನಿಮ್ಮ ಜೊತೆಗೆ ನಾವು ಬರ್ತೀವಿ, ನೀವು ನಾವು ಸೇರ್ಕೊಂಡು ಕೇಂದ್ರ ಸರ್ಕಾರಕ್ಕೆ ನಾವು ಕಳಿಸಿರ್ತಕ್ಕಂಥ ಪ್ರಸ್ತಾವನೆಯನ್ನ ದಯಮಾಡಿ ದೊಡ್ಡ ಮನಸ್ಸು ಮಾಡಿ ನೀವು ಒಪ್ಪಿ ಇಲ್ಲಿರ್ತಕ್ಕಂಥ ಈ ಜನಾಂಗಕ್ಕೆ ನ್ಯಾಯವನ್ನ ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಒಪ್ಪಿಗೆ ತಗೊಳ್ಳಕ್ಕೆ ನಾವು ಪ್ರಯತ್ನವನ್ನು ಮಾಡೋಣ. ಪ್ರತಿನಿತ್ಯ ಹೋರಾಟ ಮಾಡಿಕೊಂಡು ಅಮಾಯಕರ ಮೇಲೆ ಹಾನಿಯಾಗಿ, ಆಸ್ತಿ ಪಾಸ್ತಿ ಹಾನಿಯಾಗಿ ನಿನ್ನಿನ್ನ ಒಂದು ದುರಂತ ಅಂತ ತಿಳ್ಕೊಳ್ಳ ಆಗಿರ್ಬೋದು. ಅದು ಆ ಸರ್ಕಾರ ಇದ್ದಾಗೂ ಆಗಿರ್ಬೋದು, ಈ ಸರ್ಕಾರ ಇದ್ದಾಗ ಇರ್ಬೋದು. ಇಂಥ ನಡೆದಿರ್ತಕ್ಕಂಥ ಚಳವಳಿಯಲ್ಲಿ ಸಣ್ಣ ಪುಟ್ಟ ಘಟನೆಗಳು, ಗಂಡಾಂತರಗಳು, ಅಪಾಯಗಳು ಆಗ್ತಕ್ಕಂಥ ಸ್ವಾಭಾವಿಕ. ಅದಕ್ಕೆ ನಾವೆಲ್ಲರೂ ಕೂಡ ವಿಷಾದ ವ್ಯಕ್ತಪಡಿಸ್ತೀವಿ. ನಾವೇನು ಪ್ರತಿಷ್ಠೆಗೆ ಬೀಳಲ್ಲ, ನಾವೇನು ಇದರಿಂದ ಲಾಭ ತಗೋಬೇಕು ಅಂತಕ್ಕಂಥದ್ದಲ್ಲ. ಆಗಿರ್ತಕ್ಕಂಥ ಘಟನೆಗೆ ನಾನು ನಮ್ಮ ಸರ್ಕಾರದ ಪರವಾಗಿ ನಾನು ನಿಮ್ಮಲ್ಲಿ ಕ್ಷಮೆಯನ್ನು ಕೂಡ ಕೇಳ್ತೇನೆ. ಅದೇನು ನನಗೇನು ಪ್ರತಿಷ್ಠೆ ಇಲ್ಲ, ನಮಗೇನು ಪ್ರತಿಷ್ಠೆ ಇಲ್ಲ, ಎಲ್ಲ ಜನಾಂಗ ನಮಗೆ ಬೇಕು. ರಾಜಕಾರಣದಾಗ ಕೇವಲ ಒಬ್ಬ ಯಾವ ವ್ಯಕ್ತಿ ಒಂದು ಸಮಾಜದಲ್ಲಿ ಹುಟ್ಟಿರ್ತಾನೆ, ಅದು ಒಂದೇ ಸಮಾಜದಿಂದ ರಾಜಕಾರಣ ಮಾಡ್ಲಿಕ್ಕೆ ಆಗಲ್ಲ. ಅನೇಕರು ಹೇಳ್ತಾರೆ, ಹುಟ್ಟುವ ಮೊದಲು ಯಾವ ಜಾತಿಗಿಲ್ಲ, ಹುಟ್ಟುಕ್ಕಿಂತ ಪೂರ್ವದಲ್ಲಿ ನಾವು ಯಾವುದೇ ಅರ್ಜಿ ಹಾಕೊಂಡು ಇಂಥ ಜಾತಿ ಒಳಗೆ ಹುಟ್ಟಬೇಕು ಅಂತ ಹೇಳಿ ನಾವು ಯಾರೂ ಚಿಂತನೆ ಮಾಡಿರೋದಿಲ್ಲ, ಅರ್ಜಿನೂ ಹಾಕಿರೋದಿಲ್ಲ. ಆಕಸ್ಮಿಕವಾಗಿ ಹುಟ್ಟುತ್ತೀವಿ, ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬಂದಾಗ ರಾಜಕೀಯ ಕಲುಷಿತವಾಗಿರ್ತಕ್ಕಂಥ ವಾತಾವರಣದಲ್ಲಿ ನಾವು ಬಿದ್ದ ಮೇಲೆ ನಮಗೆ ಗೊತ್ತಾಗುತ್ತೆ ನಮ್ಮ ಜಾತಿ, ನಮ್ಮ ಕುಲ.
ಅಲ್ಲಿವರೆಗೆ ಯಾವುದು ಗೊತ್ತಾಗಲ್ಲ. ಆಯ್ತು, ಅದ್ರ ಬಗ್ಗೆ ಬಹಳಷ್ಟು ನಾವು ಚರ್ಚೆ ಮಾಡಿದ್ರು ಕೂಡ ಅದಕ್ಕೆ ಇತಿಮಿತಿ ಇಲ್ಲ. ಅದಕ್ಕೆ ದಯಮಾಡಿ ಒಕ್ಕಲಿಗ ಸಮಾಜ ಇರ್ಬೋದು, ಪಂಚಮಶಾಲಿ ಸಮಾಜ ಇರ್ಬೋದು, ಇನ್ನುಳಿದಿರ್ತಕ್ಕಂಥ ಯಾವ್ದಾರ ಸಣ್ಣ ಪುಟ್ಟ ಸಮಾಜಕ್ಕೆ ಅನ್ಯಾಯ ಆಗಿದ್ರೆ ಅದನ್ನೆಲ್ಲವನ್ನ ಸೇರಿಸ್ಕೊಂಡು ಈ ಅಧಿವೇಶನ ಮುಗಿದ ಮೇಲೆ ಹತ್ತಾರು ಜನ ಆ ಕಡೆ ಇರ್ತಕ್ಕಂಥ ಶಾಸಕರು, ಈ ಕಡೆ ಇರ್ತಕ್ಕಂಥ ಶಾಸಕರು ಕೂತ್ಕೊಂಡು ಮುಖ್ಯಮಂತ್ರಿಗಳ ಜೊತೆಗೆ ಚರ್ಚೆ ಮಾಡಿಕೊಂಡು ಇದಕ್ಕೆ ಏನಾದರೂ ಒಂದು ಉಪಾಯವನ್ನು ಕಂಡುಹಿಡಿದು ಅದನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿ, ಅಲ್ಲಿ ಕೇಂದ್ರ ಸರ್ಕಾರದ ಮೇಲೆ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒತ್ತಡವನ್ನು ಹಾಕೊಂಡು ಅದಕ್ಕೆ ಒಂದು ಲಾಭವನ್ನು ಪಡ್ಕೊಳ್ತಕ್ಕಂಥ ಕೆಲಸವನ್ನ ನಾವು ನೀವೆಲ್ಲರೂ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅಧ್ಯಕ್ಷರೇ, ನಾವು ಯಾರೂ ಕೂಡ ಆ ಮೀಸಲಾತಿ ಸಿಗಬಾರದು ಅಂತ ಹೇಳಿ ನಮ್ದು ಯಾರ್ದು ಕೂಡ ಮನಸ್ಸಿಲ್ಲ. ಈ ಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲರದೂ ಕೂಡ ಆ ಸಮಾಜಕ್ಕೆ ಮೀಸಲಾತಿ ಸಿಗಬೇಕು ಅಂತಕ್ಕಂಥದ್ದನ್ನು ನಮ್ಮದು ಒತ್ತಾಯ ಇದೆ. ಅದನ್ನು ಮಾಡಲಿಕ್ಕೆ ಏನು ಉಪಾಯ ಕಂಡುಹಿಡಿಬೇಕು ಅಂತಕ್ಕಂಥದ್ದು ನಾವು ಮಾಡಬೇಕಾಗಿದೆ. ಆ ಕಡೆ ಇದ್ದಾಗ ಒಂದ್ಸಲ ನಾವು ಮಾತಾಡೋದು, ಈ ಕಡೆ ಇದ್ದಾಗ ಒಂಥರ ಮಾತಾಡೋದು ಬೇಡ. ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಒಂದ್ಸಲ ಸಿಗಬೇಕಲ್ಲ ಅವಕ್ಕೆ. ಪಾಪ ನಮ್ಮ ರಾಜಕೀಯ ಜನರ ಪ್ರೇರಣೆಗೆ ಅನೇಕ ಸಮಾಜದ ಏನೋ ಮಾಡ್ತಾರೋ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡು ನಾವು ಕರೆದಾಗ ಬರ್ತಾರೆ, ಹೋರಾಟ ಮಾಡ್ತಾರೆ. ಆದ್ರೆ ಮುಂದಾಳತ್ವವನ್ನು ವಹಿಸಿರ್ತಕ್ಕಂಥವ್ರು ನಮ್ಗೆ ಯಾರಿಗೂ ಕೂಡ ಲಾಠಿ ಏಟು ಎಂದೂ ಬಿದ್ದಿಲ್ಲ ಅಧ್ಯಕ್ಷರೇ. ನಮಗೆ ಯಾರಿಗೂ ಕೂಡ ಏನೂ ನೋವಾಗಿಲ್ಲ. ಅಮಾಯಕ ಜನರಿಗೆ ಆಗೋದು. ಆ ಅಮಾಯಕ ಜನರಿಗೆ ಹಾನಿ ಆಗಬಾರದು, ಅವರಿಗೆ ಧಕ್ಕೆ ಆಗಬಾರದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸೇರಿ ಇದಕ್ಕೊಂದು ಪರಿಹಾರವನ್ನ ಪಡ್ಕೊಳ್ಳೋನು. ಏನು ಕೇಂದ್ರ ಸರ್ಕಾರ ಮಾಡಿದೆ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ 10% ಏನಿದೆ ಅದರಿಂದ 2% ಆದರೂ ಕಡಿಮೆ ಮಾಡಿ ಈ ಸಮಾಜಕ್ಕೆ ಮೀಸಲಾತಿಯನ್ನು ಕೊಡ್ಲಿಕ್ಕೆ ನಾವು ನೀವು ಕೂಡಿಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನ ನಿಮ್ಮ ಮುಖಾಂತರ ಎಲ್ರಿಗೂ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಅಧ್ಯಕ್ಷ.
CC Patil.
ಅಧ್ಯಕ್ಷ ಒಂದ್ ನಿಮಿಷ ಅಧ್ಯಕ್ಷರೇ,
ಸನ್ಮಾನ್ಯ ಸಭಾ ಏ ನರೇಂದ್ರ ಸ್ವಾಮಿನ ಯಾವಾಗೂ ಮಾತಾಡೋದಿಲ್ಲ ಮರ.
ಅಲ್ಲ ಒಂದ್ ನಿಮಿಷ ಕೇಳಿ.
ಇಲ್ಲ, ಪಾಟೀಲ್ರ ಕುತ್ಕೊಡ್ರಿ.
ಒಂದ್ ರಿಪೋರ್ಟ್ ನ ಲೇ ಮಾಡೋದಿದೆ, ಒಂದೇ ನಿಮಿಷ ಓದ್ಬಿಡ್ತೀನಿ ಅಷ್ಟೇ.
ಮಾಡ್ರಿ ಮಾಡ್ರಿ,
ಇಲ್ಲ ಒಂದೇ ಓದ್ಬಿಡೋದಷ್ಟೇ.
ಓದೋದಷ್ಟೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, 24-25ನೇ ಸಾಲಿನ ಕರ್ನಾಟಕ ವಿಧಾನಮಂಡಲದ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಪಂಗಡಗಳ ಕಲ್ಯಾಣ ಸಮಿತಿಯು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು, ಕೊಪ್ಪಳ, ಬಳ್ಳಾರಿ, ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ, ಗದಗ, ಧಾರವಾಡ, ವಿಜಯಪುರ, ಬಾಗಲಕೋಟೆ ಮತ್ತು ಬೆಳಗಾವಿ ಒಳಗೊಂಡಂತೆ ಒಟ್ಟು 14 ಜಿಲ್ಲೆಗಳಲ್ಲಿ ಅಧ್ಯಯನ ಪ್ರವಾಸ ಮಾಡಿದ್ದು, ಈ ವರ್ಗಗಳಿಗೆ ಸರ್ಕಾರವು ರೂಪಿಸಿರುವ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವಲ್ಲಿ ಜಿಲ್ಲಾ ಮಟ್ಟದಲ್ಲಿ ಲೋಪಗಳಾಗಿರುವುದನ್ನು, ಹಾಸ್ಟೆಲ್ಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇರುವುದನ್ನು, ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಪೂರಕವಾದ ಸೌಲಭ್ಯಗಳು ಇಲ್ಲದಿರುವುದನ್ನು, ಹಾಸ್ಟೆಲ್ಗಳಲ್ಲಿರುವ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಪೌಷ್ಟಿಕ ಆಹಾರ ಸರಬರಾಜು ಆಗದಿರುವುದನ್ನು ಮತ್ತು ವಿವಿಧ ಇಲಾಖೆಗಳಲ್ಲಿ SC SP TSP ಅನುದಾನದ ಬಳಕೆಯಲ್ಲಿ ಅತ್ಯಂತ ಗಂಭೀರವಾದ ಲೋಪಗಳಾಗಿರುವುದನ್ನು ಸಮಿತಿಯು ಗಮನಿಸಿರುವ ಹಿನ್ನೆಲೆಯಲ್ಲಿ ಸರ್ಕಾರದ ವಿವಿಧ ಇಲಾಖೆಗಳು ತುರ್ತಾಗಿ ಕೈಗೊಳ್ಳಬೇಕಾದ ಪರಿಹಾರ ಮಾರ್ಗೋಪಾಯಗಳನ್ನು ಸೂಚಿಸಿ ಸಿದ್ಧಪಡಿಸಿರುವ ಈ ಸಾಲಿನ ಮೊದಲನೇ ವರದಿಯನ್ನು ಕರ್ನಾಟಕ ವಿಧಾನಸಭೆಯ ಕಾರ್ಯವಿಧಾನ ಮತ್ತು ನಡವಳಿಯ ನಿಯಮ 232ರ ಪ್ರಕಾರ ಸಮಿತಿಯ ಅಧ್ಯಕ್ಷನಾದ ನಾನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
2 ನಿಮಿಷ ಓದ್ ಬಿಡ್ತಾರ, ಆಮೇಲೆ ನರೇಂದ್ರ ಸ್ವಾಮಿಯವರ, ನರೇಂದ್ರ ಸ್ವಾಮಿಯವರ, ನರೇಂದ್ರ ಸ್ವಾಮಿಯವರ. ಸರ್, ಒಂದು ಅಧ್ಯಕ್ಷರೇ, ಈ
ಸನ್ಮಾನ್ಯ ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ,
ವಿಷಯದಿಂದ ನಾರಾಯಣ
ಸನ್ಮಾನ್ಯ
ಇಲ್ಲ ಇಲ್ಲ ಇಲ್ಲ, ಏ ಬ್ಯಾಡ್ರಿ ಬ್ಯಾಡ್ರಿ
ಸ್ವಾಮಿ ಅವರಿಗೆ ಒಂದು ಮಾತಾಡ್ಬೇಕು. ಇಲ್ಲ ಇಲ್ಲ, ಇದೊಂದು
ಒಂದ್ ನಿಮಿಷ, ಒಂದ್ ನಿಮಿಷ, ನಾ ಹೇಳ್ತೇನೆ,
ಬ್ಯಾಡ್ರಿ, ನಾ ಮಾತಾಡ್ತೇನೆ.
ಇದು ಕಲ್ಯಾಣ ಕರ್ನಾಟಕ
ಇಲ್ಲ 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 ಇಲ್ಲ
ಹೇಳ್ತೇನೆ,
ಸಂಬಂಧಪಟ್ಟಿದ್ದ ವಿಷಯ ಇದೆ.
ಇಲ್ಲ ಇಲ್ಲ, ನಾ
ಒಂದ್ ನಿಮಿಷ ತಡ್ರಿ,
ಸದನದ ನಿಯಮಾವಳಿಯನ್ನು
ಸನ್ಮಾನ್ಯ
ಮಾನ್ಯ
ಉಲ್ಲಂಘನೆ
ಒಂದ್ ನಿಮಿಷ
ಅಧ್ಯಕ್ಷರೇ,
ಮಾಡಿ
ಅಧ್ಯಕ್ಷರೇ,
ತಡ್ರಿ, ನಾ ಹೇಳ್ತೇನೆ,
ಹೇಳಿದ್ದಾರೆ. ಸದನದ ನಿಯಮಾವಳಿ ಪ್ರಕಾರ
ಕಲ್ಯಾಣ ಕರ್ನಾಟಕ ಸಂಬಂಧಪಟ್ಟ ವಿಷಯ ಇದೆ.
ನಾನು ಹೇಳ್ತೇನೆ
ಇದ್ರ ಬಗ್ಗೆ ಒಂದು ಸಣ್ಣ
ಸನ್ಮಾನ್ಯ ಅಧ್ಯಕ್ಷರೇ,
ಸೂಚನೆ ಬರಬೇಕು ನರೇಂದ್ರ ಸ್ವಾಮಿ ಅವರೇ.
ಕ್ಲಾರಿಫಿಕೇಶನ್ ಇದೆ.
ಸರ್.
ನರೇಂದ್ರ ಸ್ವಾಮಿ ಅವರೇ,
ಸ್ವಾಮಿ ಸಲ ಇಲ್ಲ,
ಅವರು ಸೂಚನೆ ಮಾಡಿದ ನಂತರ ನೀವು ಲೇ
ಬ್ಯಾಡ್ರಿ.
ಈಗ ಆ ವಿಷಯ
ಮಾಡಬೇಕು. ನೀವಾಗಿ ಎದ್ದು ನಿಂತು
ಅಧ್ಯಕ್ಷರೇ,
ಸ್ವಲ್ಪ ತಡ್ರಿ, ನಾ ಹೇಳ್ತೇನೆ, ಒಂದ್ ನಿಮಿಷ ತಡ್ರಿ, ಹೇಳ್ತೇನೆ, ಒಂದ್ ನಿಮಿಷ ತಡ್ರಿ.
ಲೇ ಮಾಡೋದು ತಪ್ಪಿದೆ ಅದು. ಸದನ ಹೇಳ್ರಿ.
ಈಗ ವಿಷಯ ನಡೆದಿರೋದ್ರಿಂದ ಅದ್ರ ಮಧ್ಯಕ್ಕೆ ಮಂಡನೆ ಮಾಡ್ಲಿಕ್ಕೆ ಬರೋದಿಲ್ಲ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅದರಿಂದ ಒಂದು ಕ್ಲಾರಿಫಿಕೇಶನ್ ನಾನು ಈಗ ನೆಕ್ಸ್ಟ್ ನಮ್ಮ ಸಬ್ಜೆಕ್ಟಿಗೆ
ಅವಕಾಶ ಕೇಳೆ ಇದನ್
ನರೇಂದ್ರ ಸ್ವಾಮಿ,
ಬಂದಾಗ ಅದನ್ನ ವಿಷಯ ಇದೆ, ಅದು
ಆಗಲ್ಲ ಅಮ್ಮ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅಜೆಂಡಾದೊಳಗೆ ಇದೆ, ಅಜೆಂಡಾದೊಳಗೆ ಇದೆ.
ಈ ಅಧ್ಯಕ್ಷರಾದವ್ರು ಎಲ್ಲರೂ ಆ ಕಡೆ ನೋಡ್ತೀರ ಲೋಮರ, ಈ ಕಡೆ ನೋಡುದನ ಇಲ್ಲ.
ಅದರಿಂದ ಅವಾಗ ಮಂಡಿಸುವಂತೆ ಅದು ನಡುವೆ ನನಗೆ ಗೊತ್ತಾಗ್ಲಿಲ್ಲ.
ಮತ್ತೆ ಹೇಳ್ಬೇಕಾ
ಈಗ ನೆಕ್ಸ್ಟ್ ಮಾಡೋಣ ಅಂತ ಅವರು ವಿಷಯ ನಡೆದಿದೆ, ಅದು ಪರಿಪೂರ್ಣ ಆದ್ಮೇಲೆ ನೆಕ್ಸ್ಟ್ ಆ ಸಬ್ಜೆಕ್ಟ್ ತರ್ತಾನೆ, ಯಾವಾಗ ಮಾಡುವಂತ.
ಅವ್ರದ್ದಾದ್ಮೇಲೆ?
ಓಕೆ, ಹೇಳಿ ಶ್ರೀ ಪಾಟೀಲ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರಾದಂಥ ಖಾದರ್ ಅವ್ರಿಗೆ ನನ್ನ ಮೇಲೆ ಏನೋ ಸಿಟ್ಟಿದ್ದಂಗೆ ಐತಿ.
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ,
ಹೇಳ್ತೇಡ್ರಿ, ಮಧ್ಯಾಹ್ನದಾಗಿಂದ ಕೇಳಕತ್ತಿದ್ದೆ, ನೆಕ್ಸ್ಟ್ ನಿಮ್ಗೆ ಕೊಡ್ತೇನೆ, ನೆಕ್ಸ್ಟ್ ನಿಮ್ಗೆ ಕೊಡ್ತೇನೆ ಅಂದ್ರು. ಕಡಿಕು ಕೊಟ್ಟರು. ಲಕ್ಷ್ಮಣ್ ಸವದಿ ಆಗಿಂದ ಕೊಟ್ರು. ಲಕ್ಷ್ಮಣ್ ಸವದಿ ಮಾತಾಡಿದ ಅಂದ್ರೆ ನಮ್ಮ ಬುಕ್ಳು ಬುಡಕ್ ನೀರು ಬಿಡ್ತಾನೆ ಅನ್ನೋದು ನಮಗೆ ಗುರ್ತಿತ್ತು.
ಇಲ್ಲ ಇಲ್ಲ, ಚಲೋನ ಮಾತಾಡಿದಾರೆ ತೋಡ್ರಿ ಅವರು.
ಆ ಕಾರಣಕ್ಕಾಗಿ ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತ ಮಾನ್ಯ ಗೃಹ ಏನ್ ಬಿಟ್ಟು ಅನ್ನೋದು ನಮ್ಗೆ ಗುರ್ತಾಕೈತೆ, ಅದು ಉಳ್ದವ್ರಿಗೆ ಗುರ್ತಾಗೋದಲ್ಲ, ಬಿಜೆಪಿ ಅವ್ರಿಗೆ ಎಷ್ಟ ಗುರ್ತಾಕೈತೆ.
ಅಲ್ಲ, ಬೆಂಬಲ ಮಾಡಾರಲ್ಲ, ಮತ್ ತಪ್ಪು ಅನ್ನೋದು.
ಅಲ್ಲ, ಅಲ್ಲೇ ಇದ್ದಾರಲ್ಲ ಅವರು, ನಿಮ್ಮಿಂದ ಎಲ್ಲ ಕಲ್ತ್ಕೊಂಡಿದಾರ.
ಅಲ್ಲ, ನಾವೆಲ್ಲರೂ ಬೆಂಬಲ ಅಂತ ಹೇಳಿವಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಅತ್ಯಂತ ಪ್ರಾಂಜಲ ಮನುಷ್ಯನಿಂದ ಹೇಳ್ತೀನಿ, ಆ ಸಮಾಜದ ಮಧ್ಯದಲ್ಲಿ ಬೆಳೆದಿದ್ರೆ ಆ ಸಮಾಜಕ್ಕೆ ನ್ಯಾಯ ಸಿಗಬೇಕು ಅನ್ನೋದೇ ನನ್ನ ಉದ್ದೇಶ.
ಹೇಳಿ
ನಮ್ಮ ಸಮಾಜದ ಬಗ್ಗೆ,
ಅವ್ರು ಹೇಳಿದ್ರಲ್ಲ, ಎಕನಾಮಿಕಲಿ ಬ್ಯಾಕ್ವರ್ಡ್ ತೆಗಿಬೇಕು
ಗೌಡ್ರೆ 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 ಕೂತ್ಕೊಳ್ರಿ.
ಹಲೋ, ನಮ್ಮ ಸಮಾಜದ ಬಗ್ಗೆ,
ಅಂತ, ತೆಗೆದು ಬಿಡಿ. ಎಕನಾಮಿಕಲಿ ಬ್ಯಾಕ್ವರ್ಡ್ ತೆಗೆದು ಬಿಡಿ, ತೆಗೆದು ಅವ್ರಿಗೆ ಕೊಡಿ, ತಗಲಿ ನೀವು.
ಗೌಡ್ರೆ ಗೌಡ್ರೆ
ನಮ್ಮ ತಡ್ರಿ ಶಿವಲಿಂಗೌಡ್ರ, ನಿನ್ನಷ್ಟು ಬಾಯಿ ದೊಡ್ಡದಿಲ್ಲ ಅಂದ.
ಮಾತಾಡ್ರಿ ಗೌಡ್ರೆ, ನೀವು ಮಾತಾಡ್ರಿ, ಇಬ್ರು ಗೌಡ್ರೆ.
ನಮ್ಮ ಸಮಾಜದ ಬಗ್ಗೆ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಲಕ್ಷ್ಮಣ್ ಸವದಿಯವರ ಆಡಿದ ವ್ಯಕ್ತಪಡಿಸಿದ ಸದಾಭಿಪ್ರಾಯಕ್ಕೆ ಸಮಾಜದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸನ್ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಬೆಳಗ್ಗೆ ಪ್ರಾರಂಭ ಆದಾಗ ಮೊನ್ನೆ ಶಾಂತಿಯುತವಾದ ಪಂಚಮಸಾಲಿ ಸಮಾಜದ ಹೋರಾಟದಲ್ಲಿ ಪೊಲೀಸ್ ಅಧಿಕಾರಿಗಳ ದೌರ್ಜನ್ಯದ ಬಗ್ಗೆ ಗೃಹ ಸಚಿವರು ಲಾಠಿ ಚಾರ್ಜ್ ಆಗಿಂದ ಇವತ್ತ ಪ್ರಥಮ ಅಧಿವೇಶನ ಬಂದು ಸ್ವಪ್ರೇರಣೆಯಿಂದ ಸ್ಟೇಟ್ಮೆಂಟ್ ಅನ್ನು ಕೊಡಬೇಕಿತ್ತು. ನಾವು ಜಗಳಾಡಕತ್ತಿಂದ ಬಾಯ್ ಮಾಡಕತ್ತಿಂದ ಬಂದು ಗೃಹ ಸಚಿವರು ತಮ್ಮ ಸ್ಟೇಟ್ಮೆಂಟ್ ಅನ್ನು ಕೊಟ್ಟರು. ಆದರೆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು, ನಮಗೆ ಗೃಹ ಸಚಿವರ ಬಗ್ಗೆ ಅಪಾರ ಅಭಿಮಾನ ಐತಿ, ಗೌರವ ಐತಿ, ಸೌಮ್ಯ ಸ್ವಭಾವದವರು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.